ಸುಮಾರು ನಲವತ್ತು ಎಕರೆ ಹುಲ್ಲಿನ ಬಣವಿಗೆ ಆಕಸ್ಮಿಕ ಬೆಂಕಿ, ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗೂ ಅಧಿಕ ಮೌಲ್ಯದ ಹುಲ್ಲಿನ ಬಣವೆ ಭಸ್ಮ. ಕಾರಟಗಿ ತಾಲೂಕಿನ ಪುರಸಭಾ ವ್ಯಾಪ್ತಿಯ ಇಪ್ಪತ್ಮೂರನೇ ವಾರ್ಡಿನ ದೇವಿ ಕ್ಯಾಂಪಿನಲ್ಲಿ ಕಾರಟಗಿಯ ಸ್ಥಳೀಯರಾದ ನರಸರೆಡ್ಡಿಯವರು ಎನ್ನುವವರ ಗದ್ದೆಯಲ್ಲಿ ಪಟ್ಟಣದ ಇಪ್ಪತ್ತೆರಡನೇ ನಿವಾಸಿ ನಾಗಪ್ಪ ತುರ್ವಿಹಾಳ್ ಇವರು ನಲವತ್ತು ಎಕರೆ ಗದ್ದೆಯಲ್ಲಿ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗೂ ಅಧಿಕ ಮೌಲ್ಯದ ಹುಲ್ಲಿನ ಬಣವೆ ಹಾಕಿದ್ದರು. ಫೆಬ್ರವರಿ ಒಂಬತ್ತರ ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದ ಪರಿಣಾಮ ಬೆಂಕಿ ಹೊತ್ತಿ ಉರಿಯುತ್ತಿರುವುದನ್ನು ನೋಡಿದ ದೇವಿ ಕ್ಯಾಂಪ್ನ ಸ್ಥಳೀಯರು, ಸಾರ್ವಜನಿಕರು ಒನ್ ಒನ್ ಟೂಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಅವರು ಅಗ್ನಿಶಾಮಕದ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಅಗ್ನಿಶಾಮಕದ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮಾಹಿತಿ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಬೆಂಕಿ ನಂದಿಸಿದ್ದಾರೆ. ಆದರೂ ಪ್ರಯೋಜನವಾಗಿಲ್ಲ. ಅವರು ಆಗಮಿಸುವಷ್ಟರಲ್ಲಿ ಸುಮಾರು ಮೂವತ್ತೆಂಟು ಎಕರೆಯಷ್ಟು ಹುಲ್ಲಿನ ಬಣವೆ ಬೆಂಕಿಗೆ ಆಹುತಿಯಾಗಿದೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಈ ಮಾಹಿತಿಯನ್ನು ಪೊಲೀಸ್ ಠಾಣೆಗೆ ತಿಳಿಸಲಾಗಿದೆ ಎನ್ನಲಾಗಿದೆ.